ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹಿಜಾಬ್ ವಿಚಾರವಾಗಿ ವುಮೆನ್ ಲೈಫ್ ಫ್ರೀಡಮ್ ಅಂತ ಇರಾನ್ ಹೊತ್ತಿ ಉರಿದಿದ್ದು ನಿಮ್ಮಲ್ಲಿ ಕೆಲವರಿಗಾದರೂ ನೆನಪಿರಬಹುದು. ಆ ಆಕ್ರೋಶ ಈಗ ಮತ್ತೆ ಮರುಕಳಿಸಿದೆ. ಆದರೆ ಈ ಬಾರಿ ಕಾರಣ ಹಿಜಾಬ್ ಅಲ್ಲ, ಬದಲಿಗೆ ಪಾತಾಳಕ್ಕೆ ಕುಸಿದಿರೋ ಅಲ್ಲಿನ ಆರ್ಥಿಕತೆ. ಬ್ರೆಡ್ ಖರೀದಿ ಮಾಡಬೇಕಂದ್ರೆ ಸೂಟ್ಕೇಸ್ ತುಂಬಾ ದುಡ್ಡು ತಗೊಂಡು ಹೋಗ್ಬೇಕಾ ಅಂತ ಜನ ರೋಡ್ಗೆ ಬಂದು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮುಲ್ಲಾಗಳು ಇರಾನ್ ಬಿಟ್ಟು ಹೋಗಬೇಕು, ಸರ್ವಾಧಿಕಾರಿಗೆ ಧಿಕ್ಕಾರ ಅನ್ನೋ ಘೋಷಣೆಗಳು ಇರಾನ್ ಬೀದಿ ಬೀದಿಗಳಲ್ಲಿ ಕೇಳಿ ಬರ್ತಾ ಇದೆ. ಕಳೆದ ಐದು ದಿನಗಳಿಂದ ಇರಾನ್ನಲ್ಲಿ ನಡೀತಾ ಇರೋ ಪ್ರತಿಭಟನೆ ಅಕ್ಷರಶಃ ರಣರಂಗವಾಗಿ ಬದಲಾಗಿದೆ. ಗುಂಡಿನ ದಾಳಿಗೆ ಹೆದರದೆ ಜನ ಮುನ್ನುಗ್ತಾ ಇದ್ದಾರೆ. ಅಷ್ಟಕ್ಕೂ ಇರಾನ್ನಲ್ಲಿ ದಿಢೀರಂತ ಈ ದಂಗೆ ಏಳಲು ಕಾರಣ ಏನು? ರೊಟ್ಟಿ ಬಟ್ಟೆಗಾಗಿ ಶುರುವಾದ ಪ್ರತಿಭಟನೆ ಈಗ ಖಮೇನಿ ಸರ್ಕಾರದ ಬುಡವನ್ನೇ ಅಲುಗಾಡಿಸ್ತಾ ಇರೋದು ಹೇಗೆ? ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಡಿಸೆಂಬರ್ ಇಪ್ಪತ್ತೇಳು ಭಾನುವಾರದಂದು ಇರಾನ್ ರಾಜಧಾನಿ ಟೆಹ್ರಾನ್ನಲ್ಲಿ ಈ ಪ್ರತಿಭಟನೆಯ ಕಿಡಿ ಹೊತ್ತಿಕೊಳ್ತು. ಅಲ್ಲಿನ ಕರೆನ್ಸಿ ಮೌಲ್ಯ ಅಂದ್ರೆ ರಿಯಲ್ ಮೌಲ್ಯ ಪಾತಾಳಕ್ಕೆ ಕುಸಿದಿದೆ. ಲೇಟೆಸ್ಟ್ ರಿಪೋರ್ಟ್ ಪ್ರಕಾರ ಒಂದು ಡಾಲರ್ಗೆ ಬರೋಬ್ಬರಿ ಹದಿನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಇರಾನ್ ರಿಯಲ್ ಕೊಡುವ ಪರಿಸ್ಥಿತಿ ಬಂದಿದೆ. ಇದರಿಂದ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಆಹಾರ ಪದಾರ್ಥಗಳ ಬೆಲೆ ಶೇಕಡ ಎಪ್ಪತ್ತೆರಡರಷ್ಟು ಏರಿಕೆಯಾಗಿದೆ. ಇನ್ನು ಔಷಧಗಳ ವೈದ್ಯಕೀಯ ಸಲಕರಣೆಗಳು ಶೇಕಡ ಐವತ್ತರಷ್ಟು ದುಬಾರಿಯಾಗಿದೆ. ಈ ಬಗ್ಗೆ ಅಳಲು ತೋಡಿಕೊಂಡಿರುವ ಇಸ್ಬಹಾನ್ ನಗರದ ಬಟ್ಟೆ ವ್ಯಾಪಾರಿ ಅಲ್ಬೋರ್ಸ್ ಅನ್ನೋರು, ನನ್ನ ಮಕ್ಕಳ ಹೊಟ್ಟೆ ತುಂಬಿಸೋದು ಹೇಗೆ? ಬ್ರೆಡ್ ಖರೀದಿ ಮಾಡೋಕು ನಾವು ಸೂಟ್ಕೇಸ್ನಲ್ಲಿ ಹಣ ತುಂಬಿಕೊಂಡು ಹೋಗ್ಬೇಕಾ? ಈ ಭ್ರಷ್ಟ ಸರ್ಕಾರ ತೊಲಗೋವರೆಗೂ ನಾವು ಸುಮ್ಮನಿರಲ್ಲ, ಅಂಗಡಿ ಓಪನ್ ಮಾಡಲ್ಲ ಅಂತ ಶಪಥ ಮಾಡಿದ್ದಾರೆ. ಜನರ ಆಕ್ರೋಶ ಯಾವ ಮಟ್ಟಿಗೆ ಇದೆ ಅಂದ್ರೆ, ಜನ ಬೀದಿಯಲ್ಲಿ ನಿಂತು ಮುಲ್ಲಾಗಳು ಇರಾನ್ ಬಿಟ್ಟು ಹೋಗ್ಬೇಕು, ಸರ್ವಾಧಿಕಾರಿಗೆ ಸಾವು ಬರಲಿ ಅಂತ ಅಲ್ಲಿನ supreme leader Ayatollah Ali Khamenei ವಿರುದ್ಧವೇ ಘೋಷಣೆ ಕೂಗ್ತಾ ಇದ್ದಾರೆ. ಈಗಾಗಲೇ ಇರಾನ್ನ ಲೊರೆಸ್ತಾನ್, ಆಜ್ನಾ ಮತ್ತು ಕೊಹುದಾಶ್ ನಗರಗಳಲ್ಲಿ ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗಿದೆ. ಪೊಲೀಸರು ನೇರವಾಗಿ ಜನರ ಮೇಲೆಯೇ ಗುಂಡು ಹಾರಿಸ್ತಾ ಇದ್ದಾರೆ. ಈ ಘರ್ಷಣೆಯಲ್ಲಿ ಕನಿಷ್ಠ ಏಳು ಜನ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಸಾವಿನ ಸಂಖ್ಯೆ ಹೆಚ್ಚಾಗೋ ಸಾಧ್ಯತೆ ಇದೆ. ಅಲ್ಲದೆ ಮೂವತ್ತಕ್ಕೂ ಹೆಚ್ಚು ಜನರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಪೊಲೀಸ್ ವಾಹನಗಳಿಗೆ ಜನ ಬೆಂಕಿ ಇಡ್ತಾ ಇದ್ರೆ ಪ್ರತಿಭಟನಾಕಾರರ ಮೇಲೆ ಪೊಲೀಸರು ಮೆಟಲ್ ಪೆಲೆಟ್ಸ್ ಅಂದ್ರೆ ಲೋಹದ ಚೂರುಗಳಿಂದ ದಾಳಿ ಮಾಡ್ತಾ ಇದ್ದಾರೆ. ಪರಿಸ್ಥಿತಿ ಸಂಪೂರ್ಣವಾಗಿ ಕೈ ಮೀರಿ ಹೋಗ್ತಾ ಇದೆ. ಸ್ನೇಹಿತರೆ, ಇರಾನ್ನ ಹೊಸ ಅಧ್ಯಕ್ಷ ಮಸೂದ್ ಪೆಜೆಶ್ಕಿಯಾನ್ ಅವರು ಈಗ ಡ್ಯಾಮೇಜ್ ಕಂಟ್ರೋಲ್ಗೆ ಇಳಿದಿದ್ದಾರೆ. ನಾವೇನಾದ್ರೂ ಜನರ ಸಮಸ್ಯೆ ಬಗ್ಗೆ ಹರಿಸ್ತಿಲ್ಲ ಅಂದ್ರೆ ನಾವೆಲ್ಲ ನರಕಕ್ಕೆ ಹೋಗ್ತೀವಿ, ನಾವು ಜನರ ಮಾತನ್ನ ಕೇಳ್ತೀವಿ, ಬನ್ನಿ ಮಾತಾಡೋಣ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಆದರೆ ಇರಾನ್ನ ವಿದ್ಯಾರ್ಥಿಗಳು ಮತ್ತು ಯುವ ಜನತೆ ಈ ಮಾತುಕತೆ ಆಫರ್ ಅನ್ನ ತಿರಸ್ಕರಿಸಿದ್ದಾರೆ. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತೈದರ ಒಂದೇ ವರ್ಷದಲ್ಲಿ ಇರಾನ್ ಸರ್ಕಾರ ಬರೋಬ್ಬರಿ ಒಂದು ಸಾವಿರದ ಐನೂರು ಜನರನ್ನ ಗಲ್ಲಿಗೇರಿಸಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ನಂತರ ಇಷ್ಟೊಂದು ಜನರಿಗೆ ಮರಣದಂಡನೆ ನೀಡಿದ್ದು ಇದೇ ಮೊದಲು. ಹಾಗಾಗಿ ಒಂದೆಡೆ ನಮ್ಮವರನ್ನ ಕೊಲೆ ಮಾಡ್ತಾ ಇದ್ದೀರಾ, ಇನ್ನೊಂದೆಡೆ ಮಾತುಕತೆ ಅಂತ ನಾಟಕ ಮಾಡ್ತೀರಾ. ನಮಗೆ ಈ ಸರ್ಕಾರವೇ ಬೇಡ, ನಮಗೆ ಪ್ರಜಾಪ್ರಭುತ್ವ ಬೇಕು ಅಂತ ಫರ್ಹಾದ್ ಅನ್ನೋ ವಿದ್ಯಾರ್ಥಿ ಗುಡುಗಿದ್ದಾರೆ. ಇದರ ನಡುವೆ ಸರ್ಕಾರ ಪ್ರತಿಭಟನೆ ತಡೆಯೋಕೆ ಒಂದು ಟ್ರಿಕ್ ಬಳಸಿದೆ. ದೇಶದಲ್ಲಿ ವಿಪರೀತ ಚಳಿ ಇದೆ, ಹಾಗಾಗಿ ಎಲ್ಲರೂ ರಜೆ ತಗೊಳ್ಳಿ ಅಂತ ಬುಧವಾರ ದಿಢೀರ್ ರಜೆ ಘೋಷಣೆ ಮಾಡಿದೆ. ಆದರೆ ಜನರಿಗೆ ಇದು ಚಳಿಗಲ್ಲ, ಪ್ರತಿಭಟನೆ ತಡೆಯೋಕೆ ಮಾಡಿರೋ ಪ್ಲಾನ್ ಅಂತ ಗೊತ್ತಾಗಿದೆ. ಹಾಗಾಗಿ ರಜೆ ಘೋಷಣೆ ಮಾಡಿದ್ರೂ ಜನ ಮಾತ್ರ ಕೇಳ್ತಾ ಇಲ್ಲ. ಇರಾನ್ನ ಈ ದುಸ್ಥಿತಿಗೆ ಕಳೆದ ಜೂನ್ ತಿಂಗಳಲ್ಲಿ ನಡೆದ ಯುದ್ಧ ಕೂಡ ಕಾರಣ. ಇಸ್ರೇಲ್ ಮತ್ತು ಇರಾನ್ ನಡುವೆ ನಡೆದ ಹನ್ನೆರಡು ದಿನಗಳ ಯುದ್ಧದಲ್ಲಿ ಇರಾನ್ ಆರ್ಥಿಕವಾಗಿ ಹೈರಾಣಾಗಿದೆ. ಇನ್ನೊಂದೆಡೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಫ್ಲೋರಿಡಾದಲ್ಲಿ ಮೀಟಿಂಗ್ ಮಾಡಿದ್ದಾರೆ. ಇರಾನ್ ಏನಾದ್ರೂ ಮತ್ತೆ ನ್ಯೂಕ್ಲಿಯರ್ ಬಾಂಬ್ ತಯಾರಿ ಮಾಡಿದ್ರೆ we will knock the hell out of them, ಅಂದ್ರೆ ನಾವು ಅವರನ್ನ ಧ್ವಂಸ ಮಾಡ್ತೀವಿ ಅಂತ ಟ್ರಂಪ್ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಹಾಗಾಗಿ ಇರಾನ್ ಸರ್ಕಾರಕ್ಕೆ ಹೊರಗಡೆಯಿಂದ ಅಮೆರಿಕ, ಇಸ್ರೇಲ್ ಭಯ ಇದ್ರೆ ಒಳಗಡೆಯಿಂದ ಹಸಿವಿನಿಂದ ಕಂಗೆಟ್ಟಿರೋ ಸ್ವಂತ ಜನರೇ ದಂಗೆ ಎದ್ದಿರೋದು ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಇರಾನ್ನಲ್ಲಿ ಕ್ರಾಂತಿ ನಡೆದು ಶಾ ಆಡಳಿತ ಹೋಗಿ ಇಸ್ಲಾಮಿಕ್ ಆಡಳಿತ ಬಂದಿತ್ತು. ಈಗ ಜನ ಮತ್ತೆ ಈ ಮುಲ್ಲಾಗಳ ಇಸ್ಲಾಮಿಕ್ ಆಡಳಿತ ಬೇಡ, ಪ್ರಜಾಪ್ರಭುತ್ವ ಬೇಕು ಅಂತ ಕೂಗ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಇರಾನ್ನ ಈ ಇಸ್ಲಾಮಿಕ್ ಸರ್ಕಾರ ಜನರ ಹೋರಾಟಕ್ಕೆ ತಲೆಬಾಗತ್ತಾ ಅಥವಾ ಒಂದೂವರೆ ಸಾವಿರ ಜನರನ್ನ ಕೊಂದಂತೆ ಇವರನ್ನು ಸದೆಬಡಿಯತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಜಗತ್ತಿನ ಇಂಥ ಮಹತ್ವದ ಸುದ್ದಿಗಳಿಗಾಗಿ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.